ಹಾಯ್, ಹಲೋ, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ. ಯಾಕಂದರೆ ನಾನು ಮತ್ತು ನಮ್ಮೂರು ಚೆನ್ನಾಗಿದ್ದಾರೆ. ನೀವು ಮತ್ತು ನಿಮ್ಮೂರು ಹೇಗಿದ್ದೀರಾ ಅಂತ ಹೇಳ್ತಾ let's begin the video. So ಇವತ್ತಿನ ಒಂದು ವಿಡಿಯೋಸ್ ತುಂಬ ತುಂಬ ಸ್ಪೆಷಲ್ ಆಗಿದೆ. ಯಾಕಂದರೆ ನಾನು ಒಂದು ಮೂವಿ ನೋಡಿದೆ. ಆ್ಯಕ್ಚುಲಿ ಒಂದು ಏಳೆಂಟು ದಿವಸ ಆಯಿತು ಮೂವಿ ಬಂದು ಅಮೆಝಾನ್ ಪ್ರೈಮಲ್ಲಿ. ಸೊ ಸಸ್ಪೆನ್ಸ್ ಮೂವಿಯನ್ನು ಯಾರಾದರೂ ಲೈಕ್ ಮಾಡ್ತೀರಾ ಅಂತ ಅಂದರೆ ಇದು ನಿಮಗೋಸ್ಕರ ವಿಡಿಯೋ. ಸೊ ವಿಡಿಯೋ ಅಂದ ಈ ಮೂವಿ ಬಗ್ಗೆ ಹೇಳೋದಾದರೆ, ಸೊ ತುಂಬ ಚೆನ್ನಾಗಿದೆ. ತುಂಬ ಚೆನ್ನಾಗಿ ಅಂದರೆ ಒಂದು ಟಾಪ್ ಟಾಪ್ ಅಂತಲೇ ಹೇಳ್ಬೋದು. ಇಷ್ಟೊಂದು ಚೆನ್ನಾಗಿರೋ ಮೂವಿ ಯಾಕೆ ನಮ್ಮ ಕನ್ನಡದಲ್ಲಿ ಬರೋದಿಲ್ಲ ಅನ್ನೋದು ತುಂಬ ಬೇಜಾರು ವಿಷಯ. ಯಾಕಂದರೆ ಅಷ್ಟು ಸಸ್ಪೆನ್ಸ್ ಆಗಿ ಒಂದು ಅಷ್ಟು ಒಂದು ಚೆನ್ನಾಗಿ ಒಂದು ಕಥೆಯನ್ನು ಬರೆದಿದ್ದಾರೆ. ಸೊ ಇವರು ಪ್ರೊಡ್ಯೂಸರು ಫಸ್ಟ್ ಟೈಮ್ ಪ್ರೊಡ್ಯೂಸ್ ಮಾಡ್ತಾ ಇದ್ದಾರೆ. ಸೊ ಈ ಮೂವಿಯ ಬಗ್ಗೆ ಹೇಳೋದಾದರೆ, ನವೀನ್ ಚಂದ್ರ ಅವರು ಆ್ಯಕ್ಟ್ ಮಾಡಿರುವಂತಹ 11 ಮೂವಿ. ಸೊ ಇದು ನಿಮಗೆ ಅಮೆಜಾನ್ನಲ್ಲಿ ಕನ್ನಡದಲ್ಲೂ ಡಬ್ಬಿಂಗ್ ಸಿಗುತ್ತೆ. ದಯವಿಟ್ಟು ಒಂದ್ಸರಿ ವಾಚ್ ಮಾಡಿ. 100ರಲ್ಲಿ 100 ಪಾಯಿಂಟ್ ನಿಮ್ಗೆ ಕೊಡ್ತೀರಾ. ಇದರಲ್ಲಿ ಇನ್ನೊಂದು ಸ್ಪೆಷಲ್ ಏನು ಅಂದರೆ, 65 ಟ್ವಿನ್ಸ್ಗಳನ್ನು ಯೂಸ್ ಮಾಡಿದ್ದಾರೆ. ಫಾರ್ the first time ಇಂಡಸ್ಟ್ರಿಯಲ್ಲಿ ಯಾರೂ ಒಬ್ಬರನ್ನು, ಅಂದರೆ 65 ಪೇರ್, ಅಂದರೆ ಟ್ವಿನ್ಸನ್ನು ಒಂದು ಆ ಮೂವಿಯಲ್ಲಿ ಬಳಸ್ಕೊಂಡಿದ್ದಾರೆ. ಅಂದರೆ ಇದು ಏನು ಮೇಕಪ್ ಎಲ್ಲ ಮಾಡಿಬಿಟ್ಟಲ್ಲ, ರಿಯಲ್ ಆಗಿರುವಂತಹ 65 ಜೋಡಿಗಳು. ಅಂದರೆ 65 ಜೋಡಿಗಳು ಅಂದರೆ 65 ಟ್ವಿನ್ ಪೇರ್ಗಳನ್ನು ಆ ಒಂದು ಮೂವಿಯಲ್ಲಿ ಬಳಸ್ಕೊಂಡಿದ್ದಾರೆ. ಸೊ ತುಂಬ ಚೆನ್ನಾಗಿದೆ ಮೂವಿ. ಯಾರಾದರೂ ನಮಗೆ ಒಂದು ಸಸ್ಪೆನ್ಸ್ ಥ್ರಿಲ್ಲರ್ ಮೂವಿ ಬೇಕು, ಅಥವಾ ಮೂವಿ ಲವರ್ಸ್ ಕೆಲವರು ಹೇಳ್ತಾರೆ ನಮಗೆ ಒಂದು ಅಷ್ಟೊಂದು ವರ್ತ್ ಆಗಿರೋ ಮೂವಿ ಬಂದಿಲ್ಲ ಅಂತ ಹೇಳೋರು ದಯವಿಟ್ಟು ಈ ಮೂವಿಯನ್ನು ನೋಡಿ. ಯಾಕಂದರೆ ಅಷ್ಟು ಚೆನ್ನಾಗಿದೆ ಮೂವಿ. ತುಂಬ ಅಂದರೆ ತುಂಬ ಚೆನ್ನಾಗಿ ಮೂಡಿ ಬಂದಿದೆ. ಆ ಒಂದು ಕತೆ ಆಗಿರ್ಬೋದು, ಒಂದು ಸಸ್ಪೆನ್ಸ್ ಆಗಿರ್ಬೋದು, ಒಂದು ಲಾಸ್ಟ್ ಎಂಡಿಂಗ್ ತನಕನೂ ಇವರೇ ಕಿಲ್ಲರ್ ಅಂತ 100% ಯಾರಿಗೂ ಗೊತ್ತಾಗಲ್ಲ. ಅಂದರೆ ಅಷ್ಟು ಚೆನ್ನಾಗಿ, ಅಷ್ಟೊಂದು ಕ್ಲಿಯರಾಗಿ ಫಸ್ಟ್ ಟೈಮ್ ಡೈರೆಕ್ಟ್ ಮಾಡಿರುವಂತಹ ಒಂದು ಒಬ್ಬರು ಡೈರೆಕ್ಟರು ಇಷ್ಟು ಚೆನ್ನಾಗಿ ಸ್ಟೋರಿ ಬರೆದುಬಿಟ್ಟು ಇಷ್ಟು ಚೆನ್ನಾಗಿ ಆ್ಯಕ್ಟ್ ಅಂತೂ ನಾನು ಹೇಳಬೇಕಂತ ಇಲ್ಲ. ನವೀನ್ ಚಂದ್ರ ಅವರು ತುಂಬ ಸಸ್ಪೆನ್ಸ್ ಥ್ರಿಲ್ಲರ್ ಮೂವಿಯಲ್ಲಿ ಆ್ಯಕ್ಟ್ ಮಾಡಿದ್ದಾರೆ. ಸೊ ದಯವಿಟ್ಟು ನಿಮಗೆ ಟೈಮ್ ಇದ್ದರೆ ಈ ಮೂವಿಯನ್ನು ನೋಡಿ. ಸೊ ನಿಮಗೆ 100% ಇದು ಬೋರ್ ಮಾಡಲ್ಲ, ತುಂಬ ಚೆನ್ನಾಗಿದೆ. ಸೊ ಈ ಥರ ಒಂದು ಏನಾದರೂ ಮೂವಿ ನನಗೆ ಇಷ್ಟ ಆಗಿ ನಾನು ನೋಡಿದಿದ್ರೆ ನಿಮಗೆ ನಾನು 100% ರೆಕಮೆಂಡ್ ಮಾಡ್ತೇನೆ. ಸೊ ಇಂತಹ ಮೂವಿ, ಇಂತಹ ಒಂದು ವೀಡಿಯೋಗಳಿಗಾಗಿ ನಮ್ಮ ಚಾನಲನ್ನು ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಟೇಕ್ ಕೇರ್, ಬಾಯ್.